ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ ಒಂದು ಹತ್ತು ಎಕರೆ ಸುಂದರವಾದಂಥ ಬೆಟ್ಟ ಗುಡ್ಡಗಳ ಮಧ್ಯದಲ್ಲಿರುವಂಥ ಒಂದು ಸೂಪರ್ ಆಗಿರೋ ಜಾಗನ ನೋಡೋಕೆ ಹೋಗ್ತಿದ್ದೀವಿ. ಈ ಪ್ರಾಪರ್ಟಿಯ ಲೊಕೇಶನ್ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಬರುತ್ತೆ. ಮೂಡಿಗೆರೆಯಿಂದ ಈ ಪ್ರಾಪರ್ಟಿಗೆ ಒಂದು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ನಿಮ್ಮೆಲ್ರಿಗೂ ಗೊತ್ತೇ ಇದೆ ದೇವ್ರ ಮನೆ ನೋಡಿ ನೋಡ್ತಿದ್ದೀರಾ. ಈ ದೇವ್ರ ಮನೆ ದೇವಸ್ಥಾನಕ್ಕೆ ಹೋಗುವಾಗಲೇ ಈ ಪ್ರಾಪರ್ಟಿ ನಮಗೆ ಸಿಗುತ್ತೆ. The prime property ಅಂತ ಹೇಳ್ತೀನಿ. ಈ ಥರ ಪ್ರಾಪರ್ಟಿ ಸಿಗೋದು ತುಂಬ ಅಂದರೆ ತುಂಬ ಕಡಿಮೆ. ನೋಡಿ, ಲೊಕೇಶನ್ ಪ್ರಾಪರ್ಟಿ ಲೊಕೇಶನ್ ಪಕ್ಕ ನಿಮಗೆ ಈ ಥರ ಸೀನರಿಗಳು ಕಾಣುತ್ತೆ. ಅದರಲ್ಲೂ ಮಳೆಗಾಲದಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಏನು ನಾವು ಟಾರ್ ರಸ್ತೆ ಇವಾಗ ನೋಡ್ತಿದ್ದೀವಿ, ಈ ಟಾರ್ ರಸ್ತೆಯಿಂದ ಎಂಟುನೂರು ಮೀಟ್ರ್ ಹೋದರೆ ನಮಗೆ ಪ್ರಾಪರ್ಟಿ ಸಿಗುತ್ತೆ. ಮಣ್ಣಿನ ರಸ್ತೆ ಆಗುತ್ತೆ. ನೋಡಿ, ಸ್ಟ್ರೈಟ್ ಹೋದರೆ ದೇವ್ರ ಮನೆ ದೇವಸ್ಥಾನಕ್ಕೆ ಹೋಗ್ತೀವಿ. ಇದು ಪ್ರಾಪರ್ಟಿಗೆ ಹೋಗುವಂಥ ರಸ್ತೆ. ನೋಡಿ, ಹೋಗುವಾಗಲೇ ನಿಮಗೆ ಬೆಟ್ಟ ಗುಡ್ಡಗಳ ವ್ಯೂ ಕಾಣುತ್ತೆ. ಒಂದು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ ಇದು. ಹಾಗೆ ಟಾರ್ ರಸ್ತೆಯಿಂದ ನೋಡಿ ಪ್ರಾಪರ್ಟಿಗೆ ಹೋಗುವಾಗ ನಿಮ್ಗೆ ಈ ಥರ ವ್ಯೂ ಕಾಣುತ್ತೆ. ಮತ್ತು ಎಕ್ಸಾಕ್ಟ್ಲಿ ಪ್ರಾಪರ್ಟಿಗೆ ಎಂಟುನೂರು ಮೀಟ್ರ್ ಆಗುತ್ತೆ. ಹಾಗೆ ಇನ್ನೊಂದು ವಿಶೇಷತೆ ಏನು ಅಂದರೆ ಹತ್ತು ಎಕರೆ ರೆಕಾರ್ಡ್ ಇದೆ. ನಿಮಗೆ ಇಪ್ಪತ್ತರಿಂದ ಇಪ್ಪತ್ತೈದು ಎಕರೆ ಬೌಂಡ್ರಿ ಬರುತ್ತೆ. ನೋಡಿ, ನಾವು ಪ್ರಾಪರ್ಟಿಲಿ ಇವಾಗ ಬಂದ್ವಿ, ಪ್ರಾಪರ್ಟಿಲಿ ಇದ್ದೀವಿ ಇವಾಗ. ನಿಮಗೆ ಮೊದಲೇ ಹೇಳ್ದಂಗೆ ಹತ್ತು ಎಕರೆ ರೆಕಾರ್ಡ್ ಬರುತ್ತೆ. ಬೌಂಡ್ರಿ ಇಪ್ಪತ್ತರಿಂದ ಇಪ್ಪತ್ತೈದು ಎಕರೆ ಬೌಂಡ್ರಿ ಬರುತ್ತೆ. ನೋಡಿ, ನೋಡ್ತಿದ್ರ ಹೇಗೆ ಕಾಣ್ತಿದೆ ವ್ಯೂ ಅಂತ. ಹೇಳ್ತೀವಲ್ಲ, ನಾವು ವರ್ಣಿಸೋಕ್ಕಾಗದಿರುವಂಥ ಜಾಗ ಇದು. ತುಂಬ ಚೆನ್ನಾಗಿದೆ. ಮತ್ತು ಈ ಪ್ರಾಪರ್ಟಿಲಿ ಸ್ಟ್ರೀಮ್ ಕೂಡ ಅಟ್ಯಾಚ್ ಇದೆ, ಹಾಗೆ ಒಂದು ಸಣ್ಣ ಫಾಲ್ಸ್ ಕೂಡ ಸಿಗುತ್ತೆ. ಸೊ ಒಂದೇ ಪ್ರಾಪರ್ಟಿಯಲ್ಲಿ ನಿಮಗೆ ಎರಡು ಥರ ಅಂದರೆ ಬೆಟ್ಟಗುಡ್ಡಗಳ ವ್ಯೂಗಳು ಕೂಡ ಸಿಗುತ್ತೆ, ಹಾಗೆ ಒಂದು ವಾಟರ್ ಫಾಲ್ ಕೂಡ ಇದೆ. ಮತ್ತು property seventy to eighty percent level ಜಾಗ ಬರುತ್ತೆ. ನಿಮಗೆ ಈ ಥರ ಬೆಟ್ಟಗುಡ್ಡಗಳ ಏರಿಯಾಗಳಲ್ಲಿ ಲೆವೆಲ್ ಸಿಗೋದೇ ಕಷ್ಟ. ಅಂಥದ್ರಲ್ಲಿ seventy to eighty percent level ಜಾಗ ಸಿಗುತ್ತೆ. ಹೋಮ್ ಸ್ಟೇ ರೆಸಾರ್ಟ್ ಮಾಡ್ತೀವಿ ಅನ್ನೋರಿಗೆ ಅದ್ಭುತವಾದಂಥ ಜಾಗ. ಅಥವಾ ಒಂದು ಪರ್ಸ್ನಲಾಗಿ ನಾವು ಇಟ್ಕೊಳ್ತೀವಿ ಅಂತ ಒಂದು ಅಸೆಟ್ನ ಅಂತ ಅಂದರೂ ಕೂಡ ಇದು ಒಳ್ಳೆ ಜಾಗ. ಈ ಥರ ಪ್ರಾಪರ್ಟಿಗಳು ಸಿಗೋದು ತುಂಬ ಅಂದರೆ ತುಂಬ ಕಷ್ಟ. ಸೊ ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವುದೇ ಥರ ಲಿಟಿಗೇಷನ್ ಸಮಸ್ಯೆಗಳು ಏನೂ ಇಲ್ಲ. ಮೈನಸ್ ಪಾಯಿಂಟ್ ಏನು ಅಂತ ಅಂದರೆ ಎಂಟುನೂರು ಮೀಟ್ರ್ ಮಡ್ ರೋಡ್, ಅದು ಕೂಡ ನಿಮಗೆ ಒಂದು ಇಪ್ಪತ್ತೈದರಿಂದ ಮೂವತ್ತಡಿ ಅಗಲ ರಸ್ತೆ ಬರುತ್ತೆ. ಹಾಗೆ ಫ್ಯೂಚರಲ್ಲಿ ನಿಮಗೆ ಸಿಮೆಂಟ್ ರಸ್ತೆಗಳಾಗುತ್ತೆ. ಒಳ್ಳೆ ಟೂರಿಸ್ಟ್ ಸ್ಪಾಟ್ ಅಂತ ಹೇಳ್ಬೋದು. ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅನ್ನೋರಿಗೆ ಅಥವಾ ಒಂದು ಒಳ್ಳೆ ಕಾಫಿ ತೋಟ ಮಾಡ್ತೀವಿ ಅನ್ನೋರ್ಗೂ ಕೂಡ ಈ ಪ್ರಾಪರ್ಟಿ ತುಂಬ ಚೆನ್ನಾಗಿದೆ. ಹೋಮ್ ಸ್ಟೇ ರೆಸಾರ್ಟ್ ಮಾಡೋರ್ಗಂತೂ ಇದು ಹೇಳಿ ಮಾಡಿಸ್ದಂಗಿದೆ. ಒಂದು ಪ್ರಕೃತಿ ಮಧ್ಯೆ ನಮಗೊಂದು ಒಳ್ಳೆ ಜಾಗ ಬೇಕು ಅನ್ನೋರು ಈ ಪ್ರಾಪರ್ಟಿನ ಖಂಡಿತವಾಗ್ಲೂ ಮಿಸ್ ಮಾಡ್ಕೋಬೇಡಿ. ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ರಾಪರ್ಟಿ ಇದು. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಒಂದು ಎಕರೆಗೆ ಇಪ್ಪತ್ತಾರು ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಆನ್ ಟೇಬಲ್ ಕೂತ್ಕೊಂಡಾಗ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಒಬ್ಬರು ಡೆವಲಪರ್ ಈ ಪ್ರಾಪರ್ಟಿನ ತೊಗೊಂಡಿದ್ದಾರೆ. ಸೊ ಇಪ್ಪತ್ತಾರು ಲಕ್ಷ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಯಾವುದೇ ರೀತಿ ಸಮಸ್ಯೆಗಳು, ಡಾಕ್ಯುಮೆಂಟ್ ಸಮಸ್ಯೆಗಳಾಗಲಿ, ಲೀಗಲ್ ಇಶ್ಯೂ ಆಗಲಿ ಇಲ್ಲ ಈ ಪ್ರಾಪರ್ಟಿಯಲ್ಲಿ. ಪರ್ಫೆಕ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ.
ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿನ ನೀವು ವಿಸಿಟ್ ಮಾಡಬೇಕು ಅನ್ಸಿದ್ರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ತುಂಬ ದೂರ ಹೋಗ್ಬೇಕಾ ಸ್ವಲ್ಪನಾ?
ಏನು?
ಹಿಂಗೆ ಕೆಳಗಡೆ ಲೆವೆಲ್ ಇದೆ ಇಲ್ಲಿ ಫುಲ್ ಅಲ್ಲ?
ಹಾಂ, ಇದು ಫುಲ್ ಲೆವೆಲ್.
ನೋಡಿ, ವಾಟರ್ಫಾಲ್ ಕೂಡ ನೋಡಿದ್ರಿ, ಬೆಟ್ಟ ಗುಡ್ಡಗಳ ವ್ಯೂ ಕೂಡ ನೀವು ನೋಡಿದ್ರಿ. ಒಟ್ಟಾರೆ ಹೇಳೋದಾದರೆ ತುಂಬ ಸುಂದರವಾದಂಥ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.